ಮೂವತ್ತು ನೂರ ಎಪ್ಪತ್ತು ಮೂವತ್ತು ನೂರ ಎಪ್ಪತ್ತು. ಯಾಕಂದ್ರೆ ಮನುಷ್ಯನ ಸ್ವಾರ್ಥ ಇಲ್ಲ. ಅಥವಾ ರೈತರಿಗೆ ಕಷ್ಟ ಹೋದಾಗ ಒಳ್ಳೆ ಸಾಹಿತ್ಯ ಓದ್ತಾರೆ ನಾವು. ಅದಕ್ಕೆ ನಮಗೆ ಆ ಶಕ್ತಿ ಏನು ನಮ್ಮ ಇವತ್ತಿನ ನ್ಯಾಯಾಧೀಶ ತೋರಿಸಿದ್ರು. ಕೆಲಸ ಮಾಡೋದು ಇಂಥವೆಲ್ಲ ಮಾಡ್ಬೇಕಾದ್ರೆ ಜೋಕ್ ಬೇರೆ ಯಾವುದು ಜೋಕ್ ತಗೊಳ್ಳಲ್ಲ. ಶ್ರೀ ಶ್ರೀನಿವಾಸ್ ಅವರು ಹಾಡು ಹಾಡಿದ್ದಾರೆ ಗೀತೆನ. ಈ ಪ್ರಕಾಶ್ ಅವರು ಮೂವತ್ತು ನೂರ ಎಪ್ಪತ್ತು.
ನಮಸ್ಕಾರ ವೀಕ್ಷಕರೇ, ಭಕ್ತಿಯೊಂದೇ ಮುಕ್ತಿಗೆ ಮಾರ್ಗ ಈ ಒಂದು ಶೀರ್ಷಿಕೆಯಡಿಯಲ್ಲಿ ಈ ದಿನ ನಗರದ ಟಿ ಟಿ ಡಿ ದೇವಸ್ಥಾನದಲ್ಲಿ ನಂಜಪ್ಪ ಹಾಗೂ ಕಾಶಿ ಅವನವರ ಒಂದು ತಂಡದಲ್ಲಿ ಒಂದು ಸಂಗೀತ ಕಾರ್ಯಕ್ರಮವನ್ನು ಭಕ್ತಿಗೀತೆಗಳ ಒಂದು ಎಲ್ಲ ಪ್ರೇಕ್ಷಕರಿಗೆ ರಸದೌತಣವನ್ನು ಬಡಿಸಿರುವಂತಹ ಒಂದು ಕಾರ್ಯಕ್ರಮ ಇವತ್ತು. ಈ ಕಾರ್ಯಕ್ರಮದ ಬಗ್ಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರತಕ್ಕಂತಹ ನಮ್ಮ ಜೊತೆಯಲ್ಲಿದ್ದಾರೆ ನಂಜಪ್ಪ ಅವರು, ಹಾಗೆ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿನ H O D E N T surgeon ಆದಂಥ doctor C V Srinivas sir ಕೂಡ ಇವತ್ತು ಕಾರ್ಯಕ್ರಮದ ಬಗ್ಗೆ ಇವತ್ತು ಅವರ ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆ ಇದ್ದಾರೆ.
ಬಳಿ ಆ ನಮ್ಮ ಜೊತೆ.
ಒಬ್ಬೊಬ್ಬರನ್ನಾಗಿ ಇವರ ಅವರ ವಿಚಾರಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ದೂರದರ್ಶನದ ಖ್ಯಾತ ಗಾಯಕರು ಆದಂತಹ ದತ್ತಶಾಸ್ತ್ರಿ ಸರ್ ಇದ್ದಾರೆ, ಅವರನ್ನು ಇವಾಗ ಮಾತಾಡ್ಸೋಣ. ಈ ಕಾರ್ಯಕ್ರಮ ಅದರ ಬಗ್ಗೆ ಅವರ ಅನಿಸಿಕೆ ಏನು ಅಂತ ಕೇಳೋಣ. ನಮಸ್ಕಾರ ಸರ್, ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಏನು ಅನಿಸ್ತಾ ಇದೆ?
ಆ, ಇವತ್ತು ಇಲ್ಲಿ ನಮ್ಮ ಟಿ ಟಿ ಡಿ ಕಲ್ಯಾಣ ಮಂಟಪದಲ್ಲಿ ಒಳ್ಳೆ ಭಜನೆ ಕಾರ್ಯಕ್ರಮ ಇವತ್ತಾಯಿತು. ತುಂಬ ಸಂತೋಷ ಆಯಿತು. ಮಿಸ್ಟರ್ ನಂಜಪ್ಪ ಅವರು, ಡಾಕ್ಟರ್ ಶ್ರೀನಿವಾಸ್ ಕಾಶಿ ಅವರು ಎಲ್ಲರೂ ಸೇರಿ ಇದು ತುಂಬ ಜ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಇವತ್ತು ಭಜನೆ ಹಾಡುವಾಗ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆಮೇಲೆ ನನಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ ಇವರೆಲ್ಲರಿಗೂ. Thank you.
ತುಂಬ ಚೆನ್ನಾಗಿ ಹಾಡು ಕೂಡ ಹಾಡಿದ್ರಿ ಸರ್, ತುಂಬ ರಸದೌತಣವಾಗಿತ್ತು ನಿಮ್ಮ ಗಾಯನ. ಧನ್ಯವಾದಗಳು ಸರ್ ನಿಮಗೆ. ಹಾಗೆ doctor C V Srinivas sir ಅವರ ಒಂದು ಅಭಿಪ್ರಾಯವನ್ನು ಕೂಡ ಈ ಸಂದರ್ಭದಲ್ಲಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ಮೊದಲಿಗೆ ಹೇಳಬೇಕು ಹೇಳಬೇಕು ಹೇಳಬೇಕಾಗಿರೋ ಒಂದು ವಿಷಯ ಏನಂತ ಹೇಳಿದ್ರೆ, ಇಂಥ ಉತ್ತಮ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದವರು ಶ್ರೀ ನಂಜಪ್ಪ ಅವರು. ಅವರಿಗೆ ಬಹಳ ಧನ್ಯವಾದಗಳನ್ನು ಅರ್ಪಿಸಬೇಕು. ಏಕೆಂದರೆ ನಾವು ದಿನನಿತ್ಯ ನೋಡೋದು ಈ ಚಿತ್ರಗೀತೆಗಳು, ಡ್ಯಾನ್ಸ್ ಮಾಡುವಂಥ ಹಾಡುಗಳು, ಖುಷಿ ಕೊಡುವಂಥ ಒಂದು ಸಂದರ್ಭಗಳು, ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು ಇರ್ತವೆ. ಆದರೆ ಭಕ್ತಿಯಿಂದ ಒಂದು ಡಿವೋಷ್ನಲ್ ಸಾಂಗ್ ಪ್ರೋಗ್ರಾಮ್ ಅಂತ ಏನು ಮಾಡಬೇಕೋ ಇದು ಬಹಳ ರೇರು. ಮತ್ತು ಅದನ್ನು ಇವತ್ತು ಭಾಳ ಸುಂದರವಾಗಿ ಅಳವಡಿಸ್ಕೊಂಡು ಶ್ರೀ ನಂಜಪ್ಪ ಅವರು ಮತ್ತು ಶ್ರೀ ಕಾಶಿ ಮ್ಯೂಸಿಕ್ ಟೀಮ್ ಯಾರು ಹೆಡ್ ಆಗಿದ್ದಾರೋ ಅವರು ಭಾಳ ಚೆನ್ನಾಗಿ ನಡ್ಸ್ ನಡೆಸ್ಕೊಟ್ಟಿದ್ದಾರೆ. ಬಿ ಬಿ ಎಂ ಪಿ ಸದಸ್ಯರುಗಳೆಲ್ಲ ಬಂದು ಇಲ್ಲಿ ಒಂದು ಸುಂದರವಾದ ಸಮಯ ಕಳೆದು ಮತ್ತು ಹಾಡುಗಳನ್ನೆಲ್ಲ ಕೇಳಿ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ನಾನು ಒಬ್ಬ ಹವ್ಯಾಸಿ ಗಾಯಕ. ಅದರಲ್ಲಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ ಹೇಳ್ತಾರೆ, music is the best healer ಅಂತ. ಸೊ ಎಲ್ಲ ಒಂದು ತೊಂದರೆಗೆ, ಎಲ್ಲ ಒಂದು ಮಾನಸಿಕ ಪ್ರಭಾವ ಮೂಡುವಂಥ ಒಂದು ಸನ್ನಿವೇಶಕ್ಕೆ ಈ ಹಾಡುಗಾರಿಕೆನೇ ಒಂದು ಸಲಹೆ. ಸೊ ಅದನ್ನು ನಾವು ದಿನನಿತ್ಯ ಅಳವಡಿಸ್ತೇವೆ. ಆಮೇಲೆ ಕಿವಿ, ಮೂಗು, ಗಂಟ್ಲು, ಕೇಳೋದಕ್ಕೆ ಕಿವಿ ಚೆನ್ನಾಗಿ ಕೇಳಿಸ್ಬೇಕು, ಮಾತಾಡೋದಕ್ಕೆ ಹಾಡೋದಕ್ಕೆ ಒಳ್ಳೆ ಕಂಠ ಬೇಕು, ಧ್ವನಿ ಬೇಕು, ಹಾಗೂ ಮೂಗು. ಈ ಒಂದು ಡಿಪಾರ್ಟ್ಮೆಂಟಲ್ಲಿ ನಾನು ಸತತವಾಗಿ ಒಂದು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಿರೋದ್ರಿಂದ ಇದು ಭಾಳಷ್ಟು ಮುಖ್ಯ ಅನಿಸುತ್ತೆ. ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಮತ್ತು ಹಾಡುಗಾರಿಕೆ ಯಾರ್ಯಾರು ಹಾಡ್ತಾರೆ ಅವರೆಲ್ಲರಿಗೂ ನನ್ನ ಒಂದು ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಅವರೆಲ್ಲರೂ ನನ್ನೊಡನೆ ಬಂದು ಅವರ ಒಂದು ಕೇಳೋದಾಗಲಿ ಅಥವಾ ಗಂಟ್ಲಿನ ತೊಂದರೆ ಆಗಲಿ ಅವರಿಗೆ ನನ್ನ ಸಹಾಯ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಮತ್ತೊಮ್ಮೆ ನಾನು ನಂಜಪ್ಪ ಆ್ಯಂಡ್ ಟೀಮ್ ಮತ್ತು ಕಾಶಿ ಆ್ಯಂಡ್ ಟೀಮ್ ಹಾಗೂ ನಮ್ಮ ದತ್ತಪ್ರಸಾದ್ ಶಾಸ್ತ್ರಿ ಆ್ಯಂಡ್ ಟೀಮ್ ಮತ್ತು ನನ್ನ ಭಾಳಷ್ಟು ಸ್ನೇಹಿತರಾದ ರಾಮಮೂರ್ತಿ ಅವರು ಮತ್ತು ಪ್ರದೀಪ್ ಅವರು ಮತ್ತು ನಾದೋಪಾಸನ ತಂಡದ ಶ್ರೀ ಉದಯ್ ಶಂಕರ್ ಅವರು ನನ್ನ ಬ್ರದರ್ ಇನ್ ಲಾ ಆಗಬೇಕು, ಹಾಗೂ ನಾದೋಪಾಸನ ಟೀಮ್ ಅವರ ಮ್ಯಾನೇಜರ್ ಆಗಿ ಶ್ರೀ ಮೂರ್ತಿ ಅವರು ಮತ್ತು ನಮ್ಮ ಗೌಡ್ರು ಪ್ರದೀಪ್, ನಮ್ಮ ಆತ್ಮೀಯ ವಿಷ್ಣು, ಇವರೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಸುಂದರವಾಗಿ ನಡೆಸ್ಕೊಟ್ಟಿದ್ದಾರೆ. ಧನ್ಯವಾದಗಳು.
ಧನ್ಯವಾದಗಳು ಸರ್ ನಿಮಗೆ. ನಿಮ್ಮ ಹಾಡು ನಿಜವಾಗ್ಲೂ ಬಹಳ ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿ ಹಾಡ್ತೀರಾ. ಡಾಕ್ಟರ್ ಜೊತೆಲಿ ಗಾಯಕರು ಕೂಡ ಆಗಿ ತುಂಬ ಬಡ್ತಿ ಪಡೀತಾ ಇದ್ದೀರಾ, ಸಂತೋಷವಾದ ವಿಚಾರ ಸರ್. ನಿಮ್ಮ ಡಾಕ್ಟರ್ ವೈದ್ಯಕೀಯ ವೃತ್ತಿಯ ಜೊತೆಲಿ ಗಾಯಕರ ಗಾಯಕರಾಗೂ ಕೂಡ ನೀವು ಚೆನ್ನಾಗಿ ಒಳ್ಳೆ ಒಳ್ಳೆ ಹಾಡುಗಳನ್ನು ಹಾಡಿ ಮುಂದಿನ ದಿನಗಳಲ್ಲಿ ಎಲ್ಲರನ್ನು ರಂಜಿಸಲಿ ಅಂತ ನಾವು ಹಾರೈಸ್ತೀವಿ ಸರ್. ಧನ್ಯವಾದ ಸರ್. ಹಾಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿರುವ ನಂಜಪ್ಪ ಸರ್ ಅವರು ಏನು ಹೇಳ್ತಾರೆ ಅಂತ ಕೇಳೋಣ.
ನಮಸ್ಕಾರ ಸರ್.
ಈ ಕಾರ್ಯಕ್ರಮ ಮೂಡಬೇಕು ಅಂತ ನನ್ನ ಮನಸ್ಸಲ್ಲಿದ್ದಿದ್ದು ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ, ಅದು ಆಂಧ್ರದಲ್ಲಿ ಮಾಡುವಂಥ ಪ್ರೋಗ್ರಾಮು. ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಯಾಕೆ ಮಾಡಬಾರ್ದು ಅಂತ ಹೇಳಿ ಈ ದೇವಸ್ಥಾನದಲ್ಲಿ ನಾನು ಆಯೋಜನೆ ಮಾಡಿದಾಗ ನನ್ನ ಸಹೋದ್ಯೋಗಿ ಮಿತ್ರರಾದಂಥ ಕಾಶಿಯವ್ರಿಗೆ ಹತ್ರ ನಾನು ಇದನ್ನು ವಿಷಯನ ಪ್ರಸ್ತಾಪ ಮಾಡಿದ್ದಕ್ಕೆ ಇದು ಮಾಡೋಣ ಅಂದರು. ಈ ಕಾರ್ಯಕ್ರಮನ ಮಾಡಿ ಭಕ್ತಿಗೀತೆಗಳಿಂದ ಸ್ವಲ್ಪ ಮನೋರಂಜನೆ, ಮತ್ತು ನಾವು ಮಾಡೋದು ಯಾವುದೇ ಕರಾವಕೆ ಪ್ರೋಗ್ರಾಮ್ ಮಾಡೋದಿಲ್ಲ, ಎಲ್ಲ ಲೈವ್ ಪ್ರೋಗ್ರಾಮು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹಾಗೇ ಎಲ್ಲ ಕಲಾವಿದರುಗಳು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸೇರ್ತಾ ಸೇರ್ತಾ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಬಂತು. ಹಾಗಾಗಿ ನಮ್ಮಲ್ಲಿ ಆಯುಕ್ತರುಗಳನ್ನ ನಾನು ಬಿ ಬಿ ಎಂ ಪಿ ಅಧಿಕ ಬಿ ಬಿ ಎಂ ಪಿಯಲ್ಲಿ ಕಂದಾಯ ಪರೀಕ್ಷೆನ ಕೆಲಸ ಮಾಡ್ತಾ ಇರೋದ್ರಿಂದ ಇದೊಂದು ಹವ್ಯಾಸಿ ಇಟ್ಕೊಂಡು ಎಲ್ಲ ಕಲಾವಿದರನ್ನು, ಅಂದರೆ ಸಂಗೀತ ಆಡೋರ್ನೆಲ್ಲ ಒಂದು ಗುಂಪು ಕಟ್ಟಿ ಹೊಸ ಹೊಸಬರಿಗೆ ಚಾನ್ಸ್ ಕೊಡೋಣ ಅನ್ನೋದೇ ನನ್ನ ಮೂಲ ಉದ್ದೇಶ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೆ, ಕಲಾವಿದ್ರಿಗೆ ಆಡೋರ್ನ ಎಲ್ಲೋ ಒಂದು ಕಡೆ ಕುಂಡ್ರಿಸಿರ್ತಾರೆ, ಆಡದೇ ಇರೋರ್ನೆಲ್ಲ ತಂದು ಮುಂದೆ ಬಿಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಎಲ್ಲ ಚೆನ್ನಾಗಿ ಆಡೋರ್ನ ಸೇರಿಸಿ ಭಕ್ತಿಗೀತೆಗಳನ್ನ ಮಾಡೋಣ ಅಂತ ಮನಸ್ಸಲ್ಲಿ ಇದ್ದಿದ್ದನ್ನು ನಾನು ಮಾಡಿದ್ದೀನಿ ಸರ್. ಅದಕ್ಕೆಲ್ಲ ಇವ್ರ ಸಹಕಾರನ ತುಂಬ ನನಗೆ ಉಪಯೋಗಕ್ಕೆ ಬಂದು ಇವತ್ತು ಯಶಸ್ವಿ ಆಗಿದೆ ಅಂತ ನಾನು ಭಾವಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಬಿ ಬಿ ಎಂ ಪಿ ಅಧಿಕಾರಿಯಾಗಿದ್ದುಕೊಂಡು ಈ ಥರದ್ದೆಲ್ಲ ಕಲ್ಚರಲ್ ಈವೆಂಟ್ಸಲ್ಲಿ ಭಾಗವಹಿಸಬೇಕು ಅಂದರೆ ನಿಮ್ಗೆ ಏನಾದರೂ ಒಂದು ಇನ್ಸ್ಪಿರೇಷನ್ ಇರಬೇಕು ಈ ವಿಚಾರದಲ್ಲಿ.
ಧನ್ಯವಾದ.
ಆ ಥರ ಯಾರು ಅಂತ ಹೇಳ್ಬೋದಾ ಈ ಸಂದರ್ಭ?
ಆ್ಯಕ್ಚುಲಿ ಇನ್ಸ್ಪಿರೇಷನ್ ಅಂದರೆ ನಾನು ನಾಲ್ಕನೇ ಕ್ಲಾಸ್ ಇದ್ದಾಗ ಆರ್ಕೆಸ್ಟ್ರಾದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಂದರೆ ಪೆಟ್ಟಿಗೆಗಳು ಎತ್ತಿಡೋದು, ಹೊಟ್ಟೆಪಾಡಿಗೆ ಹೊಟ್ಟೆ ಜೀವನಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೆ. ಅದು ಹಾಗೆ ಹಾಗೆ ಬರ್ತಾ ಎಸ್ ಎಲ್ ಸಿನಲ್ಲಿ ನಾನು ಮಾಡಿದಾಗ ನನಗೆ ಒಂದು ಗಿಟಾರ್ ಕಲಿಬೇಕಂತ ಇಷ್ಟ ಆಯಿತು. ಆವಾಗ ನಮಗೆ ತುಂಬ ಕಷ್ಟ ಫೀಸ್ ಕಟ್ಟೋದಕ್ಕೆ ಅವಕ್ಕೆಲ್ಲ, ಹಾಗಾಗಿ ಅದನ್ನು ಬಿಟ್ಟೆ. ಆಮೇಲೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಾಗ ಒಂದು ಇನ್ಸ್ಟಿಟ್ಯೂಟಲ್ಲಿ ಸೇರಿಸಿದ್ರು. ಅಲ್ಲೇನೋ ಅವರವರೇ ಗೊಂದಲ ಆಗಿ ಅದು ಮುಚ್ಚೋಯ್ತು. ಸರಿಯಾಗಿರೋ ಗುರುಗಳು ಸಿಕ್ಕಲಿಲ್ಲ ಅಂತ ಹುಡುಕ್ತಾ ಇದ್ದೆ. ಆಮೇಲೆ ನಾನು ಬಿ ಬಿ ಎಂ ಪಿಗೆ ಸೇರಿದ ಮೇಲೆ ಇದೇ ಥರ ಕಾರ್ಯಕ್ರಮನ ನಮ್ಮ ಸಹೋದ್ಯೋಗಿಗಳೆಲ್ಲ ಎಂಜಾಯ್ ಮಾಡಲಿ ಅಂತ ಮಾಡ್ತಿದ್ದಾಗ ನನಗೂ ಆಡಬೇಕು ಅನಿಸ್ತು. ನಾನು ಇನ್ಸ್ಟ್ರೂಮೆಂಟ್ಸ್ ಕಲಿಯೋಣ ಅಂತ ಇದ್ದವನು ಆಡೋದಕ್ಕೆ ಪ್ರೇರೇಪಣೆ ಆಗಿ ಆವಾಗ ನನಗೆ ಗುರುಗಳಾದಂಥ ಗಾಯತ್ರಿ ಮೋಹನ್ ಅವ್ರು ಸಿಕ್ಕಿದಾಗ ಈ ಗಂಟನ ಸರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಮ್ಮ ಶ್ರೀನಿವಾಸ್ ಡಾಕ್ಟ್ರು ಸ್ವಲ್ಪ ಎಲ್ಲ ಸರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಉದ್ದೇಶ ಪ್ರಾರಂಭ ಆಯಿತು ಸರ್ ನನಗೆ.
ಧನ್ಯವಾದಗಳು ನಂಜಪ್ಪ ಸರ್. ನಿಮ್ಮ ಉದ್ದೇಶ ಸಂಗೀತದಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಮಾತನ್ನು ನೀವು ಹೇಳಿದ್ರಿ. ನಿಜವಾಗ್ಲೂ ಅದು ತುಂಬ ಒಳ್ಳೆ ಕೆಲಸ. ಎಷ್ಟೋ ತೆರೆಮರೆಯಲ್ಲಿರತಕ್ಕಂಥ ಕಲಾವಿದರಿದ್ದಾರೆ, ಅವರೆಲ್ಲ ನಿಮ್ಮ ಮುಖಾಂತರ ಬೆಳಕಿಗೆ ಬರಲಿ ಅಂತ ಆಶಿಸ್ತಾ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದೆ ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ನೀವು ಮಾಡುವಂಥ ಶಕ್ತಿಯನ್ನು ಟಿ ಟಿ ಡಿಯ ದೇವಸ್ಥಾನ ಸನ್ನಿಧಾನದಲ್ಲಿ ಇವತ್ತು ಮಾಡ್ತಾ ಇದ್ದೀರಾ. ಆ ಭಗವಂತ ನಿಮ್ಗೆ ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತೀನಿ. ಧನ್ಯವಾದಗಳು ಸರ್. ಈ ದಿನ ಮತ್ತೋರ್ವ ಬಹಳ ವಿಶೇಷವಾದ ವ್ಯಕ್ತಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಿ ಇವತ್ತು ನಾವಿವತ್ತು ಇಲ್ಲಿ ಇಲ್ಲಿ ಎಷ್ಟು ಜನಗಳು ಸೇರಿದ್ವಿ, ಇವರೆಲ್ಲರ ಒಂದು ಬೆನ್ನೆಲುಬು ಅಂತ ಹೇಳ್ಬೋದು. ನಾದೋಪಾಸನ ಅನ್ನತಕ್ಕಂಥ ಒಂದು ದೊಡ್ಡ ತಂಡವನ್ನು ಕಟ್ಟಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಅದರಿಂದ ಬರುವಂಥ ಸಂಗ್ರಹವಾಗುವಂಥ ಹಣವನ್ನು ಅನವ ಅನಾಥಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ಅವಶ್ಯಕತೆ ಇರುವಂತಹ ಎಲ್ಲ ರೀತಿಯ ಸಾಮಗ್ರಿಗಳನ್ನು ಕೊಡಿಸ್ತಾ ಸೊನ್ನ ಸ್ವಂತ ಖರ್ಚಿನಲ್ಲಿ ಹಣವನ್ನು ಖರ್ಚು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡಿ ಒಂದು ಒಳ್ಳೆಯ ಉತ್ತಮ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇರುವಂತಹ ನಿವೃತ್ತ chief executive engineer Uday Shankar sir ನಮ್ಮ ಜೊತೆ ಇದ್ದಾರೆ. ಅವರು ಇವತ್ತು ಕಾರ್ಯಕ್ರಮವನ್ನು ಬಹಳ ಸವಿದ್ರು ಅಂತ ನನಗನ್ನಿಸ್ತಾ ಇದೆ. ಅವರ ಒಂದು ಮಾತುಗಳನ್ನು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದರೆ ನಾವೆಲ್ಲ ಸ್ಟೇಜ್ ಮೇಲೆ ಒಂದು ಚಲನಚಿತ್ರ ಗೀತೆಗಳು, ಭಕ್ತಿಗೀತೆಗಳು ಹಾಡ್ತಿರ್ತೀವಿ. ಬಟ್ ಈ ಟಿ ಟಿ ಡಿ ದೇವಸ್ಥಾನ ಒಂದು ಸನ್ನಿಧಾನದಲ್ಲಿ ಇಂಥ ಒಂದು ಅದ್ಧೂರಿ ಒಂದು ಸಭಾಂಗಣದಲ್ಲಿ ಒಂದು ಭಕ್ತಿಗೀತೆಗಳ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ಮೂಡಿ ಬರ್ತಿದೆ. ಅದರಲ್ಲೂ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಶಾಸ್ತ್ರಿ ಮತ್ತು ಗೋಪಿಯವರು ಮತ್ತು ಇನ್ನು ಬಹಳಷ್ಟು ಕಲಾವಿದರು ಈ ಭಕ್ತಿ ಪ್ರಧಾನ ಗೀತೆಗಳನ್ನು ಹಾಡ್ತಿದ್ದಾರೆ. ಅದರಲ್ಲೂ ರಾಮನ ಅವತಾರ, ಇನ್ನು ಎಲ್ಲ ರಾ ಕೃಷ್ಣನ ಬಗ್ಗೆ ಭಾಳಷ್ಟು ಕಾರ್ಯಕ್ರಮ ಹಾಡುಗಳನ್ನು ಹಾಡಿ ರಂಜಿಸಿದ್ದಾರೆ ಅಂತ ನಾನು ಹೇಳ್ತೀನಿ. ಇವತ್ತು ಜನ ಕಡಿಮೆ ಇದ್ದರೂ ಭಾಳ ಈ ಸಂಗೀತ ಪ್ರಿಯರು ಇಲ್ಲಿ ಕೇಳ್ತಿರೋದ್ರಿಂದ ನನಗೂ ಭಾಳ ಖುಷಿ ಆಯಿತು ಈ ಕಾರ್ಯಕ್ರಮ ಕೇಳಿ. ಒಂದು ವಿಶೇಷ ಕಾರ್ಯಕ್ರಮ ಅಂತ ನಾನಂತೂ ಭಾವಿಸ್ತೀನಿ. ಇಲ್ಲಿನ ನಂಜಪ್ಪ ಅವರು ಮತ್ತು ಅವರ ತಂಡದವರೆಲ್ಲ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ಅವ್ರಿಗೆ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇನೆ. ನಾನಂತೂ ಈ ಕಾರ್ಯಕ್ರಮನ ಎಂಜಾಯ್ ಮಾಡ್ತಾಯಿದ್ದೇನೆ. ಪೂರ್ತಿ ಮುಗಿಯೋವರೆಗೂ ಕಾರ್ಯಕ್ರಮನ ನೋಡಬೇಕು ಅಂತ ನನಗಂತೂ ಒಂದು ಆಸೆ ಇದೆ, ಆಸಕ್ತಿ ಇದೆ. ಚೆನ್ನಾಗಿ ಬರ್ತಿದೆ, ಮೂಡಿ ಬರ್ತಿದೆ ಕಾರ್ಯಕ್ರಮ. ಧನ್ಯವಾದಗಳು. Thank you.
Sir, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈಗಿನ ಯಂಗ್ಸ್ಟರ್ಗಳಿಗೆ ಇಷ್ಟ ಆಗ್ತಕ್ಕಂಥ ಸಂಗೀತಗಳೇ ಬೇರೆ, ಅವ್ರ ಸ್ಟೈಲೇ ಬೇರೆ ಇರುತ್ತೆ. ಆದರೆ ಈ ಜಾಗದಲ್ಲಿ ಕೂತ್ಕೊಂಡು ಸಂಗೀತವನ್ನು ಆಲೈಸಂಥ ಸಂದರ್ಭದಲ್ಲಿ ಇಂದಿನ ಹಳೆ ನೆನಪು, ಸವಿ ನೆನಪುಗಳನ್ನ ನಾವು ಮೆಲುಕು ಹಾಕಬೇಕು, ಅದನ್ನ ಇಂದಿನ ಯುವ ಪೀಳಿಗೆಗೂ ಕೂಡ ಅದು ಅರ್ಥೈಸ್ಬೇಕು ಅನ್ನೋ ರೀತಿಯಲ್ಲಿ ಆಯೋಜನೆ ಮಾಡಿದ್ದಾರೆ ಸರ್.
ಹೌದೌದು, ಖಂಡಿತ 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 ಇದೊಂದು ಒಂದು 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 ಒಳ್ಳೆಯ ಪ್ರಯತ್ನ ಅಂತ ನಾನಂತೂ ಭಾವಿಸ್ತೇನೆ.
ಏನ್ ಹೇಳ್ತೀರಾ?
ಈ ಈಗಿನ ಪೀಳಿಗೆಗೆ ಈ ಥರದ ಕಾರ್ಯಕ್ರಮ ಬಹಳಷ್ಟು ಬರಬೇಕು. ಎಲ್ಲರೂ ಖುಷಿ ತರಬೇಕು. ಎಲ್ಲರನ್ನೂ ಒಂದು ವೇದಿಕೆ ಮೇಲೆ ಅಥವಾ ಒಂದು ಈ ಥರ ಒಂದು ಆಡಿಟೋರಿಯಂ ಕರೆದು ಮಾಡಬೇಕು. ಅದಕ್ಕೆ ಒಂದು ರೀತಿಯ ಒಂದು ಪ್ರಯತ್ನ ಮಾಡಬೇಕು, ಎಲ್ಲರೂ ಸೇರಿ ಮಾಡಬೇಕು ಅಂತ ನಾನಂತೂ ಕೇಳ್ಕೊತೀನಿ. ಇದು ಈ ಥರದ್ದು ಮುಂದುವರಿಲಿ. ನಾವು ಖಂಡಿತ ಇಂಥ ಕಾರ್ಯಕ್ರಮಕ್ಕೆ ಒಂದು ಪ್ರೋತ್ಸಾಹ ನೀಡಬೇಕು, ನೀಡೋಣ ಅಂತ ನಾನಂತೂ ಭಾವಿಸಿ ಈ ಕಾರ್ಯಕ್ರಮ, ಈ ಥರ ಕಾರ್ಯಕ್ರಮ ಭಾಳಷ್ಟು ಮೂಡಿ ಬರಲಿ ಅಂತ ಕೇಳ್ಕೊತೀನಿ. Thank you.
ಧನ್ಯವಾದಗಳು ಸರ್. ಕಾರ್ಯಕ್ರಮವನ್ನು ಆಯೋಜನೆ ಯಾರು ಮಾಡಿರ್ತಾರೆ ಅವರಿಗೆ ಇನ್ಸ್ಪಿರೇಷನ್ನು ನಿಜವಾಗ್ಲೂ ಈ ರೀತಿಯ ನೀವು ಸಂಗೀತ ಪ್ರೇಮಿಗಳು ಬಂದು ಸಂಗೀತವನ್ನು ನೋಡಿ ಅದನ್ನು ಆಹ್ವಾದಿಸಿ ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳಿದಾಗ ಆಯೋಜನೆ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಸಾರ್ಥಕ ಅನಿಸುತ್ತೆ. ಹಾಗೆಯೇ ಅತಿ ದೊಡ್ಡ ಸಂಸ್ಥೆ ನಾದೋಪಾಸನ. ನಾನು ನೋಡಿದ ಮಟ್ಟಿಗೆ ತುಂಬ ಚೆನ್ನಾಗಿ ನೀವು ಕಾರ್ಯಕ್ರಮ ಮಾಡ್ತಾಯಿರ. ಆ ಸಂಘ, ಆ ನಿಮ್ಮ ಒಂದು ಸಂಸ್ಥೆಗೆ, ಆ ಸಂಸ್ಥೆಯಿಂದ ಬರೋ ಎಲ್ಲ ಕಾರ್ಯಕ್ರಮಗಳು ಒಳ್ಳೆಯದಾಗಲಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್. ಹಾಗೆಯೇ ವೀಕ್ಷಕರೇ, ನಾದೋಪಾಸನ ಸಂಸ್ಥೆಯ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಮೂರ್ತಿ ಸರ್ ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರ ಒಂದು ಅಭಿಪ್ರಾಯವನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಮೊಟ್ಟ ಮೊದಲನೇದಾಗಿ ನಾನು ಇವತ್ತಿನ ಈ ಸುಂದರ ಮತ್ತು ಬಹಳ ಅದ್ಭುತವಾದ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಇತ್ತ ಗಾಯಕರು ಹಾಗೂ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ನಾನು ಸುಮಾರು ಒಂದು ವೃತ್ತಿ ಜೀವನದ ಪ್ರಾರಂಭವಾದಾಗಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದನೂ ನಮ್ಮ ಲೋಕೋಪಯೋಗಿ ಇಲಾಖೆ ಮನರಂಜನಾ ಸಂಘದ ಕಾರ್ಯದರ್ಶಿಯಾಗಿ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿರುವ ನನಗೆ ಆಸಕ್ತಿ ಇದೆ. ಮೊಟ್ಟ ಮೊದಲನೇದಾಗಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕರೆದಾಗ ನಾನು ಎಷ್ಟೇ ಕೆಲಸವಿದ್ದರೂ ಬಿಡುವಿದ್ದರೂ ಬಿಡುವು ಮಾಡಿಕೊಂಡು ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಬರ್ತಾಯಿದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನಾನು ಪುಣ್ಯ ಅಂತ ಕೇಳ್ಕೊತಾ, ಕಾರ್ಯಕ್ರಮಗಳು ಇದೇ ರೀತಿ ಆಯೋಜಿಸ್ತಾ ಇರಲಿ. ಆಯೋಜನೆ ಮಾಡತಕ್ಕಂಥ ನಂಜಪ್ಪ ಅವ್ರಿಗೆ ಹಾಗೆ ಕಾಶಿ ಅವ್ರಿಗೆ ಹಾಗೂ ನಿಮ್ಮ ಆರ್ ತಂಡ ಆರ್ ಟಿ ವಿ ತಂಡದವರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಸೋಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಈ ರೀತಿಯ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರ ನಿರಂತರವಾಗಿ ಮುಂಚೆಯಿಂದನೂ ಕೂಡ ಕೊಟ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೂ ಕೂಡ ನಿರಂತರವಾಗಿ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್ ನಿಮಗೆ. ಸೊ ವೀಕ್ಷಕರೇ, ನಮ್ಮ ಜೊತೆಲಿದ್ದಾರೆ ಶ್ರೀಯುತ ಮುನೇಗೌಡ ಅವರವರು, ಬಿ ಬಿ ಎಂ ಪಿಯ ಆರೋಗ್ಯ ಇಲಾಖೆಯಲ್ಲಿ ನಿವೃತ್ತರಾಗಿದ್ದಾರೆ. ಸೊ ಅವರ ಒಂದು ಅಭಿಪ್ರಾಯ ಕೂಡ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಈ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್?
ನಮಸ್ಕಾರ ಸರ್.
ಭಕ್ತಿಗೀತೆಗಳ ಕಾರ್ಯಕ್ರಮ.
ಸರ್, ನನಗೆ ನನಗೆ ತುಂಬ ಇಷ್ಟ ಆಯಿತು ಸರ್. ಬ ಕಾರ್ಯಕ್ರಮ ಮಾಡೋದು ತುಂಬ ಇಷ್ಟ ಆಯಿತು. ಅದು ನಂಜಪ್ಪ ಅವರು ಮತ್ತು ಕಾಶಿಯವರು, ಆಮೇಲೆ ನಮ್ಮ ಇವರು ನಮ್ದು ಹಾಡು ಹಾಡಿದ್ರಲ್ಲ ಸರ್,
ಶ್ರೀನಿವಾಸ್.
ಶ್ರೀನಿವಾಸ್ ಅವರು ಶ್ರೀನಿವಾಸ್ ಅವರು ಸರ್, ಡಾಕ್ಟರ್ ಶ್ರೀನಿವಾಸ್ ಅವರು ಮತ್ತು ನಮ್ಮ ಇವರು ಹಾಡು ಇದು ಮಾಡಿದರು. ಚೆನ್ನಾಗಾಯಿತು ಪ್ರೋಗ್ರಾಮೆಲ್ಲ ಚೆನ್ನಾಗಿತ್ತು. ತುಂಬ ಇದು ಮಾಡಬೇಕಾಯ್ತು. ಆದರೆ ಜನ ಸ್ವಲ್ಪ ಕಡಿಮೆ, ಯಾಕೆಂದರೆ ಈಗ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಇದಿತ್ತು. ಎಲ್ಲ ಚೆನ್ನಾಗಿತ್ತು, ಫಸ್ಟ್ ಕ್ಲಾಸ್ ಆಗಿತ್ತು, ಏನು ತೊಂದರೆ ಇಲ್ಲ ಸರ್. ನಂಜಪ್ಪ ಅವರು ತುಂಬ ಕಷ್ಟಪಟ್ಟು ಇದು ಮಾಡಿದ್ರು ಸರ್. ಆ ಹಾಡು ನೋಡಿ ತುಂಬ ಪ್ರೋಗ್ರಾಮ್ ನೋಡಿ ತುಂಬ ಇದಾಯ್ತು ಸರ್. ಹಾಂ ಸರ್.
ಧನ್ಯವಾದಗಳು ಸರ್. ನೀವೆಲ್ಲ ಸಹೋದ್ಯೋಗಿಗಳು, ನಂಜಪ್ಪ ಅವರು ನೀವು ಎಲ್ಲ ಒಂದೇ ಇಲಾಖೆಯಲ್ಲಿ, ನೀವು ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರಿ, ನಂಜಪ್ಪ ಅವರು ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಸಹಕಾರ ಹಾಗೇ ಇರಲಿ ಖಂಡಿತವಾಗ್ಲೂ. ಧನ್ಯವಾದಗಳು ಸರ್ ನಿಮ್ಮ ಅಭಿಪ್ರಾಯಕ್ಕೆ. ಕೊನೆಯದಾಗಿ ವೀಕ್ಷಕರೇ, ನಮ್ಮೊಂದಿಗೆ ಇನ್ನು ಮತ್ತೋರ್ವ ವೀಕ್ಷಕ ಪ್ರೇಕ್ಷಕರಾಗಿರ್ತಕ್ಕಂಥ ವಿಷ್ಣು ಅವರಿದ್ದಾರೆ. ಅವರ ಅಭಿಪ್ರಾಯವನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ವಿಷ್ಣು.
ನಮಸ್ಕಾರ, ನಮ್ಮ ಹತ್ರ ನನ್ನ ಹೆಸರು ವಿಷ್ಣು ಅಂತ. Doctor Srini C V Srinivasa sir ಹತ್ರ ಡ್ರೈವಿಂಗ್ ಕೆಲಸ ಮಾಡ್ತೀವಿ. ಅವರು ತುಂಬ ಪ್ರೋಗ್ರಾಮ್ಗಳೆಲ್ಲ ಮಾಡ್ತಾಯಿರ್ತಾರೆ. ನಮ್ಮ ಬಾಸ್ ಅವರು ಅವರು ಇವ್ರ ಕಡೆಯಿಂದ. ನಾವು ಎಲ್ಲ ಎಲ್ಲ ಕಡೆ ಪ್ರೋಗ್ರಾಮ್ಗೆ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಯಾವುದೇ ಒಂದು ಪ್ರೋಗ್ರಾಮಲ್ಲಿ ನಾವು ಕುತ್ಕೊಂಡ್ರು ಗಾಡೀಲಿ ಕೂತ್ಕೊಳ್ಳಲ್ಲ, ಬಂದು ಆರಾಮಾಗಿ ಕೂತ್ಕೊಂಡು ಒಳ್ಳೆಯ ಸುಮಧುರವಾಗಿರುವಂಥ ಸಂಗೀತಗಳೆಲ್ಲ ಚೆನ್ನಾಗಿ ಮೂಡಿ ಬರ್ತಾ ಇರ್ತವೆ. ಕುತ್ಕೊಂಡು ಎಷ್ಟೊತ್ತಾದ್ರೂ ಇಲ್ಲಿ ಕಾಲ ಕಳೆದು ಸ್ವಲ್ಪ ಹೊತ್ತು ಹೋದರೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ತುಂಬ ಎಲ್ಲ ಪ್ರೋಗ್ರಾಮ್ ನಾದೋಪಾಸನ ಆಗಿರಲಿ, ಇವ್ರದ್ದು ಈ ಥರ ಪ್ರೋಗ್ರಾಮ್ ಎಲ್ಲಿ ಹೋಗ್ತಾರೋ ಅವರು, ಎಂಥ ಪ್ರೋಗ್ರಾಮ್ಗೆ ಹೋದರೂ ನಾವು ಕಾರಲ್ಲಿ ಕೂತ್ಕೊಳ್ಳಲ್ಲ, ಪ್ರೋಗ್ರಾಮಲ್ಲಿ ಕೂತ್ಕೊಂಡು ಪ್ರೋಗ್ರಾಮು ನೋಡ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನಮಗೆಲ್ಲ ನೋಡೋಕ್ಕೆ. ನಮ್ಮನ್ನು ಇಂಥ ಪ್ರೋಗ್ರಾಮ್ಗೆ ಎಲ್ಲಿ ಹೋದರೂ ಬಿಟ್ಟು ಹೋಗಲ್ಲ, ನಮ್ಮ ಬಾಸ್ ಅವರು ಕರ್ಕೊಂಡು ಹೋಗ್ತಾರೆ. ನಾವು ಇಂಥ ಪ್ರೋಗ್ರಾಮಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ. ನಾವು ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಇಂಥ ಸಾಂಗ್ಗಳೆಲ್ಲ. ಇಂಥ ಪ್ರೋಗ್ರಾಮ್ಗಳು ಈ ಕಾಲ್ದಲ್ಲಿ ಮಾಡ್ತಾರೆ ಅಂದರೆ ಎಂಥ ಸಾಂಗ್ ಆದ್ರೂ ತುಂಬ ಇಷ್ಟ ಆಗುತ್ತೆ ನಮ್ಗೆ ಕೇಳಲಿಕ್ಕೆ. ಹ್ಞೂ.
ವೀಕ್ಷಕರೇ, ಗೃಹಿಣಿಯಾಗಿರುವಂಥ ಗಾಯತ್ರಿ ಮೇಡಮ್ ಅವರು ಇವತ್ತು ಪ್ರೇಕ್ಷಕರಾಗಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನೋಡಿದ್ದಾರೆ. ಅವರ ಒಂದು ಅನಿಸಿಕೆಯನ್ನು ಕೂಡ ಕೇಳೋಣ. ನಮಸ್ತೆ ಮೇಡಮ್, ಈ ಕಾರ್ಯಕ್ರಮ ನೀವು ಆವಾಗಿಂದ ನಾನು ನೋಡ್ತಾ ಇದ್ದೆ, ಭಾಳಷ್ಟು ಎಲ್ಲ ಸಂಗೀತ ಹಾಡುಗಳನ್ನು ನೀವು ಭಾಳ ಎಂಜಾಯ್ ಮಾಡ್ತಾ ಇದ್ರಿ. ಸೊ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. ನಾನು ಫ ಒಂದು ಎರಡು ಹಾಡು ಸ್ಟಾರ್ಟ್ ಆಗಿತ್ತು ಅನಿಸುತ್ತೆ, ಆಮೇಲೆ ಬಂದೆ. ಬಟ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಹಾಡಿದ್ರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಕಾರ್ಯಕ್ರಮ.
ನಮ್ಮ ಮಾಧ್ಯಮದ ಪ್ರೇಕ್ಷಕರುಗಳಲ್ಲಿ ಒಂದು ಮನವಿ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ನಿಮಗೋಸ್ಕರ ನಾವು ಬಿತ್ತರಿಸ್ತಾನೆ ಇರ್ತೀವಿ. ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬ ಅಗತ್ಯವಾಗಿರುತ್ತೆ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಬರುವ ಬೆಲ್ ಐಕಾನನ್ನು ಒತ್ತಿಬಿಟ್ಟು ನಮ್ಮ ಮುಂಬರುವ ಎಲ್ಲ ಕಾರ್ಯಕ್ರಮಗಳ ಮಾಹಿತಿಯನ್ನು ನೀವು ಬೆರಳಚ್ಚಲ್ಲಿ ಪಡಿಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಟಿ ಟಿ ಡಿ ದೇವಸ್ಥಾನದಲ್ಲಿ ನಡೀತಾ ಇರುವ ಕಾರ್ಯಕ್ರಮದ ಬಗ್ಗೆ ಒಂದು ಕಿರು ಪರಿಚಯ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.